ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಪರಮಪೂಜ್ಯ ಪೇಜಾವರ ಶ್ರೀಪಾದಂಗಳವರ ಆರಾಧನೆಯ ಅಂಗವಾಗಿ ಅವರ ಸಂಸ್ಮರಣೆಯನ್ನು ಮಾಡಿಕೊಳ್ಳುವಂತಹ ದೊಡ್ಡ ಕೆಲಸವನ್ನು purnapramati ಶಾಲೆ ನಡೆಸ್ತಾ ಇದೆ. ಶ್ರೀಪಾದಂಗಳವರ ವಿಶೇಷ ಮಾರ್ಗದರ್ಶನ ಮತ್ತು ಅನುಗ್ರಹವನ್ನು ಪಡೆದ ಈ purnapramatiಯ ಶಾಲೆಯಲ್ಲಿ ಅವರ ಸಂಸ್ಮರಣೆಯನ್ನು ಮಾಡಿಕೊಳ್ತಕ್ಕಂಥದ್ದು ಅತ್ಯಂತ ಉಚಿತವಾಗಿದೆ. ನಾನು ಅವರ ಸಾಮಾಜಿಕ ಸೇವೆಗಳು ಆ ಭಾಗದ ಬಗ್ಗೆ ನಾನು ಮಾತನಾಡೋದಿಲ್ಲ. ಅವರಿಗಿದ್ದ ಮಂತ್ರಸಿದ್ಧಿಯ ಬಗ್ಗೆ ನಾನು ಕೆಲವು ಅನುಭವಗಳನ್ನು, ಅನುಭವಿಸಿದವರು ಹಂಚಿಕೊಂಡದ್ದನ್ನು, ಸ್ವತಃ ಅನುಭವವಾದದ್ದನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾ ಇದ್ದೇನೆ. ಒಂದು ಘಟನೆಯನ್ನು ನಾವು ನೆನೆಸ್ಕೊಳ್ಳ ನಾವು ವಿದ್ಯಾರ್ಥಿಗಳಾಗಿದ್ದಾಗ ಒಂದು ನಡೆದ ಘಟನೆ. ಆಗ ಪೂರ್ಣಪ್ರಜ್ಞಾ ವಿದ್ಯಾಪೀಠ, ಅದಕ್ಕೆ ಆರ್ಥಿಕ ಬಲ ಬಹಳ ಕಡಿಮೆ ಇತ್ತು. ಯಾಕೆಂದರೆ ಆದಾಯದ ಮೂಲ ಇಲ್ಲದೆ ಎಲ್ಲ ವ್ಯಯನಾಮ ಸಂವತ್ಸರವೇ ಪೂರ್ತಿ ತುಂಬಿತ್ತು. ಅಂಥ ಸಂದರ್ಭದಲ್ಲಿ ಒಮ್ಮೆ ನಾವು ವಿದ್ಯಾರ್ಥಿಗಳಾಗಿದ್ದಾಗ ಮಕ್ಕಳಿಗೆ ಬಿಸಿನೀರು ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ಕೆಳಗಡೆ ಬಾವಿ ಕಟ್ಟೆ ಹತ್ತಿರ ಒಂದು ದೊಡ್ಡ ಹಂಡೆ ಇಟ್ಟಿದ್ದರು. ಸಿಮೆಂಟ್ ಕಟ್ಟೆ ಹಾಕಿ ಫಿಕ್ಸ್ ಮಾಡಿದ್ರು. ಒಂದು ದಿವಸ ರಾತ್ರಿ ಬೆಳಗಿನ ಜಾವ ಹುಡುಗರು ಸ್ನಾನಕ್ಕೆ ಹೋಗ್ತಾರೆ, ಆ ಹಂಡೆಯನ್ನೇ ಯಾರೋ ಕದ್ದುಬಿಟ್ಟಿದ್ರು. ಅಲ್ಲಿಯ ವ್ಯವಸ್ಥೆ ಹೇಗಿತ್ತು ಅಂತಂದರೆ, ರಾತ್ರಿ ಹೊತ್ತು ಒಂದು ಬ್ಯಾಚ್ ಹುಡುಗರು ಹೋಗಿ ಒಲೆವರಿ ಹಾಕಬೇಕು, ಬೆಳಗ್ಗೆ ಐದೂವರೆಗೆ ಅದೇ ಬ್ಯಾಚ್ನವ್ರು ಬಂದು ಮತ್ತೆ ಕ ಒಲೆವರಿ ಇನ್ನೂ ಸರಿ ಹಾಕಿ ಮಕ್ಕಳಿಗೆ ಸ್ನಾನಕ್ಕೆ ವ್ಯವಸ್ಥೆ ಮಾಡಬೇಕು. ಇದು ಕ್ರಮ. ಆ ರಾತ್ರಿ ಇಡೀ ಹಂಡೆ ಪೂರ್ತಿ ಮರಳ್ತಾ ಇರೋ ಬಿಸಿನೀರಿದೆ. ಅವರೊಂದು ಗಡಪಾರಿ ತಂದು ಹಂಡೆ ಒಳಗೆ ಒಡೆದು ಅದು ನೀರು ಸೋರಿ ಎಲ್ಲ ಬೆಂಕಿ ಆರಿ ಎಲ್ಲ ಶಾಂತವಾಗಿ ಸಿಮೆಂಟ್ ಕಟ್ಟೆಯನ್ನು ಒಡೆದು ಆ ಹಂಡೆಯನ್ನು ತೆಗೆದುಕೊಂಡು ಹೊರಟೋಗಿದ್ರು. ವಿದ್ಯಾಪೀಠದ ಹಿಂಭಾಗ ಇವತ್ತು ಕಾಂಪೌಂಡ್ ಇದೆ, ಹಿಂದ್ಗಡೆ ಜನವಸತಿ ಇದೆ. ಆ ಕಾಲದಲ್ಲಿ ಕಾಂಪೌಂಡ್ ಇರಲಿಲ್ಲ, ಹಿಂದೆಲ್ಲ ಬರೀ ದ್ರಾಕ್ಷಿ ತೋಟ ಅಷ್ಟೇ, ಇನ್ನೇನು ಇರಲಿಲ್ಲ. ಖಾಲಿ ಜನ ಜನರಹಿತವಾದ ಪ್ರದೇಶ. ತೊಗೊಂಡು ಹಾಗೆ ಬೇಲಿ ಹಾರ್ಕೊಂಡು ಹಾಗೆ ಹೊರಟೋಗಿದ್ದರು. ಮರುದಿವಸ ಬೆಳಗ್ಗೆ ಮ ಸ್ವಾಮಿಗಳಿಗೆ ಸುದ್ದಿ ಬಂತು. ಸ್ವಾಮಿಗಳು ವಿದ್ಯಾಪೀಠದಲ್ಲಿ ಇದ್ರಾಗ ಸುದ್ದಿ ಬಂತು. ಸ್ವಾಮಿಗಳು ಹಂಡೆ ಹೇಗೆ ಕದ್ರು ಅಂತ ಎಲ್ಲ ಮಕ್ಕಳು ಹೀಗೆ ಯೋಚನೆ ಮಾಡ್ತಾಯಿದ್ರೆ ಸ್ವಾಮಿಗಳು ಹೇಳಿದರು, ಇವತ್ತು ನನ್ನ ಒಂದು ದೋಷದಿಂದ ಈ ಕಳ್ಳತನ ಆಗಿದೆ ಅಂತಂದರು ಸ್ವಾಮಿಗಳು. ಅವ್ರ ದೋಷಕ್ಕೂ ಕಳ್ಳತನಕ್ಕೆ ಏನು ಸಂಬಂಧ, ಅವ್ರದ್ದೇನು ದೋಷ ಇರುತ್ತೆ ಅಂತ ನಮಗಂದರೆ ಅವರು ಹೇಳಿದರು, ನಾನು ಕೃಷ್ಣ ಷಡಕ್ಷರ ಮಂತ್ರ ಪ್ರತಿನಿತ್ಯ ಸಾವಿರ ಸಾವಿರ ಬಾರಿ ಜಪ ಮಾಡ್ತೇನೆ.
ಆದರೆ ಯಾವತ್ತು ಒಂದೇ ಬಾರಿ ಸಾವಿರ ಜಪ ಮಾಡಿಬಿಡ್ತೇನೆ, ಇವತ್ತು ಸಮಯದ ಹೊಂದಾಣಿಕೆಗೋಸ್ಕರ ಬೆಳಗ್ಗೆ ಐನೂರು ಮಾಡಿ ಮಿಕ್ಕಿದ್ದನ್ನು ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ಮಾಡಿದ ಈ ಲೋಪದೋಷದಿಂದ ಹಂಡೆ ಕಳ್ತನ ಆಯಿತು ಇವತ್ತು ಹಾಗೆ ಅಂತ ಸ್ವಾಮಿಗಳು ಅಲ್ಲಿಂದ ಅಲ್ಲಿಗೆ ಒಂದು ಲಿಂಕ್ ಹಚ್ಚಿದ್ರು ಅವರು. ಅಂದರೆ ಅವರು ಜಪ ಮಾಡೋದ್ರೊಳಗೆ ಎಷ್ಟು ತನ್ಮಯತೆ, ಎಷ್ಟು ಎಷ್ಟು ನಿಷ್ಠೆ ಇತ್ತು ಅನ್ನೋದು. ಸಾಮಾನ್ಯವಾಗಿ ಅಷ್ಟಮಹಾಮಂತ್ರಗಳನ್ನು ಸ್ವಾಮಿಗಳು ಜಪ ಮಾಡ್ತಾರೆ, ವಿಶೇಷವಾಗಿ ಪ್ರಣವ ಮಂತ್ರವನ್ನು ಜಪ ಮಾಡ್ತಾರೆ. ಆದರೆ ಸ್ವಾಮಿಗಳು, ಅನೇಕ ಸ್ವಾಮಿಗಳು ಹಾಗೆ ಜಪ ಮಾಡ್ತಾರೆ. ಕೃಷ್ಣ ಮಂತ್ರ, ವೇದವ್ಯಾಸ ಮಂತ್ರ, ಧನ್ವಂತರಿ ಮಂತ್ರ, ನರಸಿಂಹ ಮಂತ್ರ ಇದೆಲ್ಲ ತಪ್ಪದೇ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಸಾಯಂಕಾಲ ಒಂದೊಂದು ಸಾವಿರ ಬಾರಿ ಮಾಡೋರು. ಯಾಕೆ ಅಂದರೆ ಸ್ವಾಮಿಗಳ ಹತ್ರ ಹೋದರೆ ಹರೇ ನಮಃ, ಸ್ವಾಮಿಗಳ ಹತ್ರ ಹೋದರೆ ಏನೋ ಕಷ್ಟ ಪರಿಹಾರ ಆಗತ್ತೆ ಅಂತ ಎಷ್ಟೋ ಜನ ಬರ್ತಾರೆ. ಅದಕ್ಕೋಸ್ಕರವಾಗಿ ಕೆಲವರು ಆಪತ್ತಿಗೊಳಗಾಗಿ ರೋಗ ಪರಿಹಾರ, ಆಪತ್ತು ಪರಿಹಾರ ಆಗಬೇಕು ಅಂತ ಬಂದು ಕೇಳ್ಕೊಂಡವ್ರಿಗೆ ಅವರು ಮಂತ್ರಾಕ್ಷತೆ ಹಿಡಿದು ನರಸಿಂಹ ಮಂತ್ರವನ್ನು ಜಪಿಸಿ ಕೊಡ್ತಾಯಿದ್ರು. ಆ ಅನಾರೋಗ್ಯದಿಂದ ಬಂದವರಿಗೆ ಧನ್ವಂತರಿ ಮಂತ್ರವನ್ನು ಜಪಿಸಿ ಮಂತ್ರಾಕ್ಷ ಕೊಡ್ತಾಯಿದ್ರು. ಸಂತಾನ, ಉದ್ಯೋಗ, ಇದನ್ನು ವಿವಾಹ ಇವುಗಳನ್ನು ಅಪೇಕ್ಷೆ ಪಟ್ಟು ಬರೋರಿಗೆ ಕೃಷ್ಣ ಮಂತ್ರವನ್ನು ಜಪ ಮಾಡಿ ಆ ಮಂತ್ರಾಕ್ಷತೆಯನ್ನು ಕೊಡ್ತಾಯಿದ್ರು. ಅದಕ್ಕೆಲ್ಲ ನಮಗೆ ಮಂತ್ರಸಿದ್ಧಿ ಇರಬೇಕು, ಇಲ್ಲದೆ ಅವರು ಸುಮ್ಮನೆ ಕೊಟ್ಟರೆ ಅದು ಮಂತ್ರ ಫಲಿಸಲ್ಲ ಅಂಥೇಳಿ ಅವರು ಪ್ರತಿನಿತ್ಯ ಅಷ್ಟು ಜಪ ಮಾಡ್ತಾಯಿದ್ರು. ಯಾಕೆಂದರೆ ಭಕ್ತಾದಿಗಳು ಬಂದು ಕೇಳ್ತಾರೆ, ಸ್ವಾಮಿಗಳು ಅನುಗ್ರಹ ಮಾಡಿದ್ರೆ ಏನೋ ಆಗತ್ತೆ ಅಂತ ಬರ್ತಾರೆ, ಅದಕ್ಕೆ ನಾವು ಸಿದ್ಧಿ ಮಾಡ್ಕೋಬೇಕು ಅಂಥೇಳಿ ಪ್ರತಿನಿತ್ಯವೂ ಕೂಡ ಅಷ್ಟು ಜಪಗಳನ್ನು ಅವರು ಮಾಡ್ಕೊಂಡು ಬರ್ತಾಯಿದ್ರು. ಹಾಗಾಗಿ ಕೆಲವೊಮ್ಮೆ ಆ ಮಂತ್ರದ ಕ್ರ ಅನುಷ್ಠಾನದಲ್ಲಿ ಸ್ವಲ್ಪ ಚೂರು ವ್ಯತ್ಯಯ ಬಂದರೆ ಹೊರಗ ಹೊರಗಾಗುವ ಘಟನೆಗಳಿಗೆ ಅದಕ್ಕೊಂದು ಸಂಬಂಧವನ್ನು ಸ್ವಾಮಿಗಳು ಹಚ್ತಾಯಿದ್ರು. ಒಬ್ಬರು ಸ್ವಾಮಿಗಳು ಸಾಯಂಕಾಲ ವಿದ್ಯಾಪೀಠದಲ್ಲಿ ಜಪ ಮಾಡ್ತಾಯಿದ್ರು. ವಿದ್ಯಾಪೀಠದ ಅಧ್ಯಾಪಕರ ಒಬ್ಬರ ಪತ್ನಿಯವರು, ಅವರು ಆಕಸ್ಮಿಕ ಸ್ವಾಮಿಗಳಿಗೆ ಹಾಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದು ನಮಸ್ಕಾರ ಮಾಡಿದ್ರು. ಸ್ವಾಮಿಗಳು ಆ ನಮಸ್ಕಾರ ಮಾಡಿ ಆಕೆ ಹೊರಟೋದ್ರು. ಆಕೆಯನ್ನು ಕರೆದ್ರು, ನೀನು ಬಹಳ ಕರೆಕ್ಟ್ ಟೈಮಿಗೆ ಬಂದಿದ್ದಿ, ನಾನು ಕೃಷ್ಣ ಮಂತ್ರ ಜಪ ಮಾಡ್ತಾ ಇದ್ದಾಗ ನೀನು ಬಂದು ನಮಸ್ಕಾರ ಹಾಕಿದ್ದಿ, ನಿನಗೆ ಗಂಡು ಮಗು ಆಗುತ್ತೆ ಹೋಗು ಅಂದರು. ಇವತ್ತಿಗೂ ಆ ಗಂಡು ಮಗು ಆಗಿದೆ, ಅವರು ಆ ಮಗು ಸುಖವಾಗಿ ಓದ್ತಾ ಇದೆ. ಅಂದರೆ ಅಷ್ಟು ವಾಕ್ಸಿದ್ಧಿ ಇತ್ತು ಅವರಿಗೆ ಮಂತ್ರಸಿದ್ಧಿಯ ಪ್ರಭಾವದಿಂದ ಅಂತ. ನಿಮಗೆ ಇಲ್ಲಿಯೇ ಆಸುಪಾಸಿನ ಕೆಲವು ಘಟನೆಗಳನ್ನು ನೀವು ಕೇಳಿರಬಹುದೇನೋ ಗೊತ್ತಿಲ್ಲ, ಆದರೂ ಇಲ್ಲಿಯೇ ಆಸುಪಾಸಿನಲ್ಲಿ ನಡೆದ ಕೆಲವು ಘಟನೆಗಳನ್ನು ಹೇಳ್ತೇನೆ. ಇದೇ ನಮ್ಮ ಗಿರಿನಗರದ ರಾಘವೇಂದ್ರ ಸ್ವಾಮಿಗಳ ಮಠ. ಅಲ್ಲಿ ಸ್ವಾಮಿಗಳ ಅನುಗ್ರಹದಿಂದ ಇಬ್ಬರು ಫಲಾನುಭವವನ್ನು ಪಡೆದದ್ದನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತೇನೆ. ಪ್ರಾಯ ನಿಮಗೆ ಇದೇ ಬಡಾವಣೆಯೊಳಗೆ ಇರೋದರಿಂದ ಗೊತ್ತಿರಬಹುದೇನೋ. ನಮ್ಮ ಮ್ಯಾನೇಜರ್ ಇದ್ದಾರೆ ಐತಾಳರು, ರಾಘವೇಂದ್ರ ಐತಾಳರು ಅಂಥೇಳಿ. ಅವರ ತಂದೆ ಇದ್ದಕ್ಕಿದ್ದಾಗೆ ಸ್ವಲ್ಪ ವಾಂತಿಯಾಗಿ ರಕ್ತ ಬಂದು ಹುಷಾರಿಲ್ಲದೆ ಅಂತಾಯಿತು. ಡಾಕ್ಟ್ರ್ ಹತ್ರ ಬಂದು ಚೆಕಪ್ ಮಾಡಿಸಿದ್ರೆ ಅವರು ಇಮಿಡಿಯೇಟಾಗಿ ಬೇರೆ ಇದಾಗಬೇಕು, ಚಿಕಿತ್ಸೆ ಆಗಬೇಕು ಹಾಗೆ ಅಂತೆಲ್ಲ ಹೇಳಿದ್ರು. ಅದಕ್ಕೆ ಬೇಕಾದ ಯಂತ್ರಗಳು ಇಲ್ಲಿ ಇಲ್ಲೇ ಒಂದು ರಾಧಾಕೃಷ್ಣ ಆಸ್ಪತ್ರೆ ಅಂತ ಇದೆಯಂತೆ, ಅಲ್ಲಿಗೆ ಕರ್ಕೊಂಡು ಹೋಗಿದ್ದರು. ಅಲ್ಲಿಗೆ ಬೇಕಾದ ಯಂತ್ರಗಳ ಅನುಕೂಲತೆ ಇಲ್ಲ ಅಂಥೇಳಿ ಕೃಷ್ಣ ಸೇವಾಶ್ರಮಕ್ಕೆ ಅಂತ ವ್ಯವಸ್ಥೆ ಮಾಡಿದ್ರು. ಕೃಷ್ಣ ಸೇವಾಶ್ರಮಕ್ಕೆ ಹೋದರು. ಅವರಿಗೆ ಮೂತ್ರ ವಿಸರ್ಜನೆಯೇ ಆಗಲಿಲ್ಲ.
ನಾವು ಮೂರ್ನಾಲ್ಕು ದಿವಸಗಳಾಯಿತು, ಮೂತ್ರ ವಿಸರ್ಜನೆ ಆಗಲಿಲ್ಲ. ಅಲ್ಲಿ ಬಂದ ಮೇಲೆ ಅಲ್ಲಿ ಸ್ಪೆಷಲಿಸ್ಟ್ ಡಾಕ್ಟ್ರು ಚೆಕ್ ಮಾಡಿ ಎರಡು ಕಿಡ್ನಿ ಫೈಲ್ ಆಗಿದೆ ಇವರಿಗೆ ಹಾಗೆ ಅಂತಂದರು. ಅದು ಮಗನ ಮುಂದೆ ಹೇಳಿದ್ದು ವೈದ್ಯ ರೋಗಿಯ ಕಿವಿಗೆ ಬಿತ್ತು. ಅವ್ರಿಗೆ ಇನ್ನಷ್ಟು ಗಾಬರಿ ಆಯಿತು. ಯಾಕೆಂದರೆ ಅವರ ತಂದೆ ಅವರೆಲ್ಲ ಅವರ ಅಣ್ಣ ತಮ್ಮಂದರು ಕೆಲವರೆಲ್ಲ ಇದೇ ಕಾಯಿಲೆಯಿಂದಲೇ ಹೋಗಿದ್ದರಂತೆ, ಹಾಗಾಗಿ ನನಗೂ ಅದೇ ಬಂದುಬಿಟ್ಟಿದೆ ಅಂತ ಅವ್ರ ಮನಸ್ಸಿಗೆ ನಾಟಿ ಭಯಗ್ರಸ್ತರಾಗಿದ್ದರು. ಜೊತೆಯಲ್ಲಿ ಕಣ್ಣು ಮುಚ್ಚಿ ಮಾತು ನಿಲ್ಲಿಸಿ ಮೂತ್ರವು ನಿಂತು ಅವರು ಸ್ತಬ್ಧರಾಗಿದ್ದರು. ಅದೇ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ದಿವ ಆರಾಧನೆ ಕಾಲ. ಐತಾಳರು ಅವ್ರ ಮ್ಯಾನೇಜರ್ ಆದ್ದರಿಂದ ಮೂರು ದಿವಸಗಳ ಕಾಲ ಮಠದಲ್ಲಿ ಇರಲೇಬೇಕು ಅವರು. ಅವ್ರ ತಂದೆ ಈ ಸ್ಥಿತಿಯಲ್ಲಿದ್ದಾರೆ. ಅವ್ರಿಗೆ ಹೇಳಿ ಮೂರು ದಿವಸಗಳ ಕಾಲ ನೀವು ಸ್ವಲ್ಪ ಅಯ್ಯೋ ನಾನು ನಂಗೆ ಆಸ್ಪತ್ರೆ ಕಡೆ ಬಂದು ಹೋಗಲಿಕ್ಕಾಗಲ್ಲ, ಏನಾದ್ರು ಅಪ ಅಪಾಯಗಳಾದರೆ ಮಾತ್ರ ತಿಳಿಸಿ, ಇಲ್ಲದೆ ಹೋದರೆ ನೀವು ಚಿಕಿತ್ಸೆ ನೋಡ್ಕೊಳ್ತಾ ಇರಿ ಅಂತ ಹೇಳಿ ಇಲ್ಲಿ ಆರಾಧನೆ ಮುಗಿಸಿದ್ರು. ದೇವರ ದಯದಿಂದ ಏನೂ ಆಗಿರಲಿಲ್ಲ. ಆರಾಧನೆ ಮುಗಿಸಿ ಕೂಡಲೇ ಹೋದರು ನೋಡೋಕ್ಕೆ. ಹೋದರೆ ಡಾಕ್ಟ್ರು ಹೇಳಿದ್ರು ಬ ಬಿ ಪಿ ಲೋ ಲೋ ಆಗಿದೆ, ಎಲ್ಲ ಕಡಿಮೆ ಆಗ್ತಾಯಿದೆ, ನಿಮ್ಮ ಬಂಧು ಬಾಂಧವರನ್ನ ಎಲ್ಲರನ್ನು ಕರೆಸ್ಬಿಡಿ ಅಂತಂದರು. ಅವರ ಹೆಣ್ಮಕ್ಳನ್ನು ಎಲ್ಲರನ್ನೂ ಕರೆಸಿದರು. ಆಯಿತಾ, ಎಲ್ಲರನ್ನು ಕರೆಸಿ ಇನ್ನೇನು ಉಳಿಯೋ ಉಳಿಯೋ ಸಾಧ್ಯತೆ ಇಲ್ಲ ಅಂತ ಡಾಕ್ಟ್ರು ಪೂರ್ತಿ ಕೈ ಬಿಟ್ಟಿದ್ದರು. ಅದೇ ಸಮಯದಲ್ಲಿ ಕೃಷ್ಣಾಷ್ಟಮಿಯ ಸಂದರ್ಭ, ಆರಾ ಆರಾಧನೆ ಸಮಯ ಕೃಷ್ಣಾಷ್ಟಮಿಯಲ್ಲಿ ಹತ್ತತ್ರ ಬರುತ್ತೆ. ಸ್ವಾಮಿಗಳು ಸ್ವಾಮಿಗಳು ಮುಂಚೆ ತಿಳಿಸಿದ್ದ, ನಮ್ಮ ತಂದೆಗೆ ಹೀಗೆ ಹುಷಾರಿಲ್ಲ ಅಂತ ತಿಳಿಸಿದ್ರು ಅವರು. ಸ್ವಾಮಿಗಳು ಈ ಕೃಷ್ಣಾಷ್ಟಮಿ ದಿವಸ ಫೋನ್ ಮಾಡಿ, ನಾನು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ, ಇವತ್ತು ಉಪವಾಸ, ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಆಸ್ಪತ್ರೆಗೆ ಬರ್ತೇನೆ ನಿಮ್ಮ ತಂದೆಯನ್ನು ಯೋಗಕ್ಷೇಮ ವಿಚಾರಿಸಲಿಕ್ಕೆ ಹಾಗೆ ಅಂತ ಫೋನ್ ಮಾಡಿ ಹೇಳಿದರು. ಸರಿ ಅಂಥೇಳಿ ಒಂಬತ್ತು ಗಂಟೆಗೆ ಸ್ವಾಮಿಗಳು ಕರೆಕ್ಟಾಗಿ ಬಂದರು. ಬಂದ ಮೇಲೆ ಸ್ವಾಮಿಗಳ ಹತ್ರ ಹೇಳಿದ್ರು, ಡಾಕ್ಟ್ರ್ ಹೇಳಿದ್ದಾರೆ ಸ್ವಾಮಿ ಏನು ಹೋಪ್ ಇಲ್ಲ, ಎಲ್ಲ ಎಲ್ಲರೂ ಕರೆಸ್ಬಿಡಿ ಅಂತ ಹೇಳಿ, ಎಲ್ಲರೂ ಕರೆಸ್ ಎಲ್ಲರೂ ಬಂದುಬಿಟ್ಟಿದ್ದಾರೆ, ಯಾವಾಗ ಏನೂ ಗೊತ್ತಿಲ್ಲ ಅನ್ನುವ ಆತಂಕದ ಸ್ಥಿತಿಯನ್ನು ಹೇಳಿದರು. ಸ್ವಾಮಿಗಳು ನೇರವಾಗಿ ಪೇಷಂಟ್ ಹತ್ರ ಹೋದರು. ನಿಮ್ಮ ತಂದೆ ಹೆಸರೇನು ಅಂತ ಕೇಳಿದ್ರು. ಸುಬ್ರಾಯರು ಅಂತ ಇವ್ರು ಹೇಳಿದರು. ಸ್ವಾಮಿಗಳು ಅವ್ರ ಕಿವಿಯಲ್ಲಿ ಹೋಗಿ ಸುಬ್ರಾಯರೇ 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 ಅಂತ ಮೂರು ಸಲ ಕೂಗಿದರಂತೆ. ಮೂರು ದಿವಸದಿಂದಲೂ ಕಣ್ಣೇ ಬಿಡದೆ ಮಾತೇ ಆಡದೆ ಸ್ತಬ್ಧರಾಗಿದ್ದವರು ಸ್ವಾಮಿಗಳು ಮೂರನೇ ಸರಿ ಕೂಗೊಟ್ಟು ಕಣ್ಣು ಬಿಟ್ಟು ಅವ್ರಿಗೆ ನಮಸ್ಕಾರ ಮಾಡಿದ್ರಂತೆ. ಆ ಕೂಡಲೇ ಧನ್ವಂತರಿ ಮಂತ್ರ ಮಂತ್ರಿಸಿದ ಮಂತ್ರಾಕ್ಷತೆಯನ್ನು ಅವ್ರ ತಲೆ ಮೇಲೆ ಹಾಕಿದರು. ಗಂಧವನ್ನು ಕೊಟ್ಟು ಅದನ್ನು ಹಚ್ಚು ಅಂತ ಐತಾಳರು ಕೊಟ್ಟರು. ಆಮೇಲಿಂದ ಸ್ವಾಮಿಗಳು ನಾಡಿದ್ದು ಗುರುವಾರ ಅವ್ರ ಮನೆಗೆ ಡಿಸ್ಚಾರ್ಜ್ ಆಗ್ತಾರೆ, ನೀ ಕರ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಹೊರಟ್ಬಿಟ್ರಂತೆ ಕೂಡಲೇ. ಅಲ್ಲ, ಡಾಕ್ಟ್ರು ಪೂರ್ತಿ ಉಳಿಯೋದೇ ಇಲ್ಲ ಅಂತ ಭರ ಉಳಿಯೋದೇ ಇರೋದಕ್ಕೆ ಭರವಸೆ ಕೊಟ್ಟಿದ್ದಾರೆ ಹೊರತು ಉಳಿತೀವಿ ಅಂತ ಭರವಸೆ ಕೊಟ್ಟಿಲ್ಲ ಅವರು. ಹಾಗಿರುವಾಗ ಸ್ವಾಮಿಗಳು ಇದ್ದಕ್ಕಿದ್ದಾಗ ಎಲ್ಲರದ್ರಿಗೆ ಹೀಗೆ ಹೇಳಿಬಿಟ್ರು, ಅದು ಏನು ಹಾಗೆ ಅಂತ ವಿಚಿತ್ರ ಅಂತ ಅನ್ನಿಸ್ತು. ಸ್ವಾಮಿಗಳು ಅಷ್ಟು ಹೇಳಿ ಅವ್ರ ಪಾಡು ಅವ್ರು ಹೊರಟೇ ಬಿಟ್ಟರು. ಬೇರೆ ಕಡೆ ಕಾರ್ಯಕ್ರಮ ಇತ್ತು, ಹೊರಟ್ಬಿಟ್ರು. ಅವತ್ತು ರಾತ್ರಿಯಿಂದ ಅವ್ರಿಗೊಂದು ಮೂತ್ರದ ಚೀಲ ಹಾಕಿದ್ರು ಹೊರಗಡೆಗೆ.
ನಾಲ್ಕೈದು ದಿವಸದಿಂದ ಮೂತ್ರ ವಿಸರ್ಜನೆ ಆಗಿರಲಿಲ್ಲ. ಅವತ್ತಿನ ದಿವಸದಿಂದ ರಾತ್ರಿ ಸ್ವಲ್ಪ ಸ್ವಲ್ಪ ಆ ಚೀಲದಲ್ಲಿ ಮೂತ್ರ ಕಾಣಿಸ್ತು. ವೈದ್ಯರಿಗೆ ಹೇಳಿದರು, ಅವರು ಏನೋ ಎಕ್ಸಸ್ ನೀರಷ್ಟೇ, ಅದು ಮೂತ್ರ ಅಲ್ಲ ಅಂತಂದರು. ಆಮೇಲಿಂದ ಪುನಃ ಜಾಸ್ತಿ ಆಗಿತ್ತು ಮಾರನೇ ದಿವಸಕ್ಕೆ ಆಗೋಟೊತ್ತಿಗೆ. ಆ ನಂತರ ಟೆಸ್ಟ್ ಮಾಡೋಕ್ಕೆ ಕಳಿಸಿರು. ಟೆಸ್ಟ್ ಮಾಡಿದ್ರೆ ಮೂತ್ರ ಹೌದು ಅಂತ ಗೊತ್ತಾಯಿತು. ಆಮೇಲೆ ಸಾವಿರದ ಐನೂರು ಮೀ ಅದೇನೋ ಲೆಕ್ಕ ಅಳತೆ ಅಷ್ಟು ಅಷ್ಟು ಇದು ಮೂತ್ರ ಸಂಗ್ರಹ ಆದರೆ ಅವರು ಆರೋಗ್ಯವಾಗಿದ್ದಾರೆ ಅಂತ ಅರ್ಥ ಹಾಗೆ ಅಂತ ಹೇಳಿದರು. ಆದರೆ ಅದು ನೂರು ನೂರೈವತ್ತರೊಳಗೆ ಇದ್ದಿತ್ತು. ಆಮೇಲೆ ಮುನ್ನೂರಾಯಿತು, ಒಂಬೈನೂರಾಯಿತು, ಆರುನೂರಾಯಿತು, ಒಂಬೈನೂರಾಯಿತು. ಬುಧವಾರದ ದಿವಸ ಸಾವಿರದ ನಾನ್ನೂರಕ್ಕೆ ಬಂದು ನಿಂತ್ಕೊಂತು. ರಾತ್ರಿಗೆ ಸಾವಿರದ ಐನೂರಾಯಿತು. ಡಾಕ್ಟ್ರು ಏನು ಮಲಗಿದಿರಿ, ಎದ್ದು ಓಡಾಡ್ಬೇಕು ನೀವು ಸ್ವಲ್ಪ, ಹೀಗೆ ಮಲಗಿದ್ರೆ ಆಗಲ್ಲ ಅಂತ ಡಾಕ್ಟ್ರು ಓಡಾಡಿಸಿದ್ರು. ಅವ್ರ ಕೈಲಿ ಇಡ್ಲಿ ತಿನ್ನಕ್ಕೆ ಕೊಟ್ಟರು. ಸಾ ಆಮೇಲೆ ಗುರುವಾರ ದಿವಸ ಬೆಳಗ್ಗೆ ನೀವು ಪೂರ್ತಿ ಆರೋಗ್ಯವಾಗಿದ್ದೀರಿ, ಎರಡೂ ಕಿಡ್ನಿ ಕೆಲಸ ಮಾಡ್ತಾಯಿದೆ, ನೀವೇನು ಪ್ರಾಬ್ಲಮ್ ಇಲ್ಲ, ನೀವು ನೀವು ಮನೆಗೆ ಹೋಗ್ಬೋದು ಅಂಥೇಳಿ ಗುರುವಾರ ಮನೆಗೆ ಕಳಿಸೇ ಬಿಟ್ಟರು. ಗುರುವಾರ ಆರಾಮಾಗಿ ಮನೆಗೆ ಬಂದರು. ಮನೆಗೆ ಬಂದ ಕೂಡಲೇ ಸ್ವಾಮಿಗಳಿಗೆ ಐತಾಳರು ಫೋನ್ ಮಾಡಿದ್ರು, ಸ್ವಾಮಿ ನೀವು ಹೇಳಿದಾಗ ಗುರುವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ ನಮ್ಮ ತಂದೆ ಮನೆಗೆ ಹಾಗೆ ಅಂತ. ಸರಿ ಸಂತೋಷ ಅಂದರು. ಆಮೇಲೆ ಎರಡು ಮೂರು ಸ್ವಾಮಿ ಯಾವುದೋ ಅವರ ಬಂಧು ಕಾರ್ಯಕ್ರಮದಲ್ಲಿ ಹೋದಾಗ ಸ್ವಾಮಿ ಅವ್ರು ಬಂದಿದ್ದರು. ಅವ್ರು ಹೋಗಿ ಸ್ವಾಮಿಗಳ ಹತ್ರ ಹೋಗಿ ಕೈ ಹಿಡಿದು ಮಾತಾಡ್ಸರು, ಆರೋಗ್ಯವಾಗಿದ್ದೀರಾ ಹಾಗೆ ಮಾತಾಡ್ಸರು. ಇದು ನಡೆದಿದ್ದು ಎರಡು ಸಾವಿರದ ಏಳನೇ ಇಸ್ವಿಲಿ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಅವ್ರು ತೀರ್ಕೊಂಡಿದ್ದು. ಅಂದರೆ ಆಗಲೇ ಕೈ ಬಿಟ್ಟಿದ್ದಕ್ಕೆ ವಿಚಾರ ಇದು ಡಾಕ್ಟ್ರು. ಅಂದ ಅಂದರೆ ಅವರ ಮಂತ್ರಶಕ್ತಿ ಅಷ್ಟು ಪ್ರಭಾವ ಬೀರಿತ್ತು ಅನ್ನುವುದಕ್ಕೆ ನಿಮ್ಮ ಬಡಾವಣೆ ಒಳಗಿರ್ತಕ್ಕಂಥವ್ರದ್ದೇ ಒಂದು ಸಾಕ್ಷಿ. ಇನ್ನೊಬ್ಬರು ನಿಮ್ಮ ಬಡಾವಣೆ ಒಳಗೆ ಇರ್ತಕ್ಕಂಥವರು ಇವಾಗ ಹೊಸದಾಗಿ ರಾ ಕೃಷ್ಣನ ಅರ್ಚಕರಾಗಿ ಬಂದಿರತಕ್ಕಂಥವ್ರು ಕೆ ಪಿ ವಾದರಾಜಾಚಾರ್ಯರು ಅಂತ. ಅವ್ರು ಮುಂಚೆ ಬೇರೆಯವರಿದ್ದರು, ಅವರು ಜನಾರ್ದನಾಚಾರ್ಯರು ಹೊರಟೋದ್ರು ಅವರು. ಆ ಕೆ ಪಿ ವಾದರಾಜಾಚಾರ್ಯರು ಮನೆಯವರಿಗೇನೆ ಸ್ವಾಮಿಗಳು ನಾನು ಕೃಷ್ಣ ಮಂತ್ರ ಜಪ ಮಾಡ್ತಾ ಇದ್ದಾಗ ನಮಸ್ಕಾರ ಮಾಡ್ತೀನಿ, ನಿಂಗೆ ಗಂಡು ಮಗು ಆಗತ್ತೆ ಅಂತ ಹೇಳಿದ ಅವ್ರ ಹೆಂಡತಿಗೇನೆ. ಎರಡನೇ ಬಾರಿ ಎರಡನೇ ಬಾರಿ ಅವರು ಹುಬ್ಬಳ್ಳಿಲಿದ್ದರು, ಗರ್ಭವತಿಯಾಗಿದ್ದರು. ರಜಕ್ಕೆ ಅದಕ್ಕೂ ಇವರು ಹುಬ್ಬಳ್ಳಿಗೆ ಹೋಗಿದ್ರಂತವರು. ಆಗ ಎರಡು ತಿಂಗಳಾಗಿತ್ತು. ಆಗ ಏನೋ ಚಿಕನ್ ಫಾಕ್ಸ್ ಅಂತ ಏನೋ ಒಂದು ಕಾಯಿಲೆ ಅಂತ ಅದು, ಆ ಕಾಯಿಲೆ ಬಂದಿತ್ತು ಅವ್ರ ಹೆಂಡತಿಗೆ. ನಾಲ್ಕನೇ ತಿಂಗಳ ತನಕ ಇವರು ಡಾಕ್ಟ್ರಿಗೆ ಹಿಡಿದು ತೋರಿಸಿರಲಿಲ್ಲ. ನಾಲ್ಕನೇ ತಿಂಗಳಿಗೆ ಒಬ್ಬ ಡಾಕ್ಟ್ರಿಗೆ ತೋರಿಸಿದ್ರು. ತೋರಿಸಿದ ಮೇಲೆ ಅವರಂದರು, ಈ ಕಾಯಿಲೆ ನಿಮ್ಮ ಹೆಂಡತಿಗೆ ಬಂದಿರೋದ್ರಿಂದ ಮಗು ಹುಟ್ಟಿದರೆ ಅದು ಬುದ್ಧಿ ಬುದ್ಧಿಮಾಂದ್ಯ ಮಗು ಆಗತ್ತೆ, ಇಲ್ಲದ್ರೆ ಅಂಗ ಊನ ಆಗಿರೋ ಮಗು ಆಗತ್ತೆ, ನೀವು ತೆಗೆಸ್ಬಿಡೋದು ಒಳ್ಳೆಯದು ಅಂಥೇಳಿ ಕಂಪ್ಯೂಟರ್ ಮುಂದೆ ಕೂಡಿಸಿ ಮೆಡಿಕಲ್ ಹಿಸ್ಟ್ರಿ ಅಂತೆಲ್ಲ ತೋರಿಸಿ, ಯಾರ್ಯಾರಿಗೆ ಇಂಥ ಕಾಯಿಲೆ ಬಂದಿದೆ, ಅವ್ರಿಗೆ ಎಂತೆಂಥ ಮಕ್ಕಳಾಗಿದ್ದಾರೆ ಅಂತೆಲ್ಲ ಮೆಡಿಕಲ್ ಹಿಸ್ಟ್ರಿ ತೋರಿಸಿ, ಆದ್ದರಿಂದ ನೀವು ಆಮೇಲೆ ಲೈಫ್ ಲಾಂಗ್ ಸಫರ್ ಆಗಬೇಕಾಗತ್ತೆ, ಈಗಲೇ ಮಗುನ ತೆಗೆಸ್ಬಿಟ್ರೆ ಒಳ್ಳೆಯದು ಹಾಗೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಇದನ್ನು ಡಾಕ್ಟ್ರು ಹೇಳಿದ್ದನ್ನು ಮನೆ ಒಳಗೆ ಬಂಧುಗಳ ಮುಂದೆ ಎಲ್ಲ ಹೀಗೆ ಹೇಳಿದ್ದಾರೆ ಡಾಕ್ಟ್ರು, ಏನು ಮಾಡೋದು ಮುಂದೆ, ತೆಗೆಸ್ಬೇಕೋ ಬಿಡಬೇಕೋ, ಇದೆಲ್ಲ ಗೊಂದಲಗಳು. ಒಬ್ಬೊಬ್ಬರು ಅವರವ್ರಿಗೆ ತೋಚಿದ ಹಾಗೆ ಒಬ್ಬೊಬ್ಬರು ಒಂದೊಂದು ಸಲಹೆಗಳೆಲ್ಲ ಕೊಟ್ಟರು. ಆದರೂ ಯಾತಕ್ಕೂ ಹೆಣ್ಣು ದೊಡ್ಡ ಜೀವ ಉಳಿಸ್ಕೋಬೇಕಲ್ಲ, ಸಣ್ಣ ಜೀವನ ನಾವು ಯೋಚನೆ ಮಾಡ್ಕೊಂಡು ದೊಡ್ಡ ಜೀವನ ಹೋದರೆ ಕಷ್ಟ. ಒಂದು ಡಾಕ್ಟ್ರ್ ಹೇಳಿದಾಗ ಮಾಡೋದು ಅಂತ ಅಂದ್ಕೊಂಡ್ರು.
ಆಕಸ್ಮಿಕವಾಗಿ ಶ್ರೀಪಾದಂಗಳವರು ಹುಬ್ಬಳ್ಳಿಗೆ ಹೋಗಿದ್ದರು. ಸ್ವಾಮಿಗಳೇ ಬಂದಿದ್ದಾರಲ್ಲ, ಒಂದ್ಸಲ ಅವ್ರ ಹತ್ರ ಹೋಗಿ ತೋರಿಸ್ಕೊಂಡ್ಬಿಡೋಣ, ವಿಚಾರಿಸೋಣ, ವಿಚಾರ ತಿಳಿಸೋಣ, ಸ್ವಾಮಿಗಳು ಹೇಗೆ ಹೇಳ್ತಾರೆ ಹಾಗೆ ಮಾಡಿಬಿಡೋಣ ಅಂತ ಸ್ವಾಮಿಗಳ ಹತ್ರ ಹೋಗಿ ಎಲ್ಲ ವಿಚಾರಗಳನ್ನೆಲ್ಲ ಹೀಗಾಗಿದೆ ಅಂತೆಲ್ಲ ಹೇಳಿದರು. ಸ್ವಾಮಿಗಳು ಒಂದು ಕ್ಷಣ, ಇದೆಲ್ಲ ನಮ್ಗೆ ಅರ್ಥ ಆಗೋ ಸಂಗತಿ ಇಲ್ಲ, ಇದು ವೈದ್ಯರು ಹೇಗೆ ಹೇಳ್ತಾರೋ ಹಾಗೆ ಕೇಳಬೇಕು, ನಮ್ಗೆ ಗೊತ್ತಾಗೋ ಸಂಗತಿ ಅಲ್ಲ ಇದೆಲ್ಲ ಹಾಗೆ ಅಂತ ಅಂದ್ಬಿಟ್ರು. ಇವರು ವೈದಿಕ ಗುಂಪಿಗೆ ಸೇರಿದವರಾದ್ದರಿಂದ ಭ್ರೂಣ ಹತ್ಯೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ದೊಡ್ಡ ಪಾಪ ಪ್ರಜ್ಞೆ ಬೇರೆ ಕಾಡ್ತಾಯಿತ್ತು. ಇವರು ತೆಗೆಸು ಅಂತ ಹೇಳಿದ್ರೆ ಹುಡುಗಿ ತೆಗೆಸೋಕ್ಕೆ ತಯಾರಿರಲಿಲ್ಲ, ಹೆಂಡತಿ ತೆಗೆಸೋಕ್ಕೆ ತಯಾರಿರಲಿಲ್ಲ. ನಾನು ಭ್ರೂಣ ಹತ್ಯೆ ಮಾಡಲ್ಲ, ಬೇಡ, ಅದು ತೊಂದರೆ ತಪ್ಪದು ಹಾಗೆ ಅಂತ ಕೂತಿದ್ಲು. ಸ್ವಾಮಿಗಳು ಕೂಡಲೇ ಎರಡು ನಿಮಿಷ ಕ ಆದಮೇಲೆ ಕರೆದ್ರು. ಕರೆದು ಒಂದು ಕೆಲಸ ಮಾಡು, ಏನೂ ಯೋಚನೆ ಮಾಡಬೇಡ ಅಂಥೇಳಿ ಗಂಧ ಮಂತ್ರಿಸಿಕೊಟ್ರು. ಈ ಗಂಧವನ್ನು ನಿನ್ನ ಹೆಂಡತಿಗೆ ಗರ್ಭದ ಉದರದ ಮೇಲೆ ಹಚ್ಚು, ಖಾಲಿಯಾದರೆ ಕೇಳು, ತಿರ್ಗಾ ಕೊಡ್ತೀನಿ, ತಿರ್ಗಾ ಹಚ್ಚು. ಆ ನಂತರ ವಾಯುಸ್ತುತಿ ಮಂತ್ರಿಸು, ಜೇನುತುಪ್ಪ ಕೊಟ್ಟರು, ಇದನ್ನು ತೊಗೊಳಕ್ಕೆ ಹೇಳು ಹಾಗೆ ಅಂಥೇಳಿ ಕಳಿಸಿದ್ರು. ಅದೇ ಪ್ರಕಾರ ಮಾಡಿದ್ರು. ಆ ಇದೆಲ್ಲ ಆಗಿ ಒಂದು ತಿಂಗಳಾದಮೇಲೆ ಮತ್ತೆ ಡಾಕ್ಟ್ರ್ ಚೆಕಪ್ಗೆ ಹೋದರೆ, ನಿಮಗೆ ಯಾವ ಕಾಯಿಲೆ ಇಲ್ಲ, ಮಗು ಮಗು ಪೂರ್ಣ ಆರೋಗ್ಯವಾಗಿದೆ, ಏನು ಯೋಚನೆ ಮಾಡಬೇಡಿ, ತೆಗೆಸಿ ಹೋಗಬೇಕಾಗಿಲ್ಲ ಅಂತ ಡಾಕ್ಟ್ರು ಚೆಕ್ ಮಾಡಿ ರಿಪೋರ್ಟ್ ಹೇಳಿದ್ರು. ಆ ಮಗು ಇವತ್ತು ಹುಟ್ಟಿ ಸಂತೋಷವಾಗಿ ಆರೋಗ್ಯವಾಗಿ ಓದ್ಕೊಂಡಿದೆ. ಅಂದರೆ ಸ್ವಾಮಿಗಳ ವಿಶೇಷವಾದ ಅನುಗ್ರಹದ ಮಹಾಫಲ, ಅವರ ಮಂತ್ರಸಿದ್ಧಿಯ ಫಲ ಲೋಕಾನುಭವ ಸಿದ್ಧವಾಗಿದೆ. ನಾವು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ಒಳಗೆ, ರಘುತ್ತಮರ ಚರಿತ್ರೆ ಒಳಗೆ ಇಂಥ ಕಥೆಗಳನ್ನು ಕೇಳ್ತೇವೆ. ಏನೋ ಭಕ್ತರು ಭಾವುಕತೆಯನ್ನು ಕಥೆ ಕಟ್ಟಿದಾರೇನೋ ಅಂತ ಅಂದುಕೊಳ್ಳುವ ಅಪಾಯಗಳಿರುತ್ತೆ. ಅದಕ್ಕೆ ಇದು ಇಂಥ ಶ್ರೀಪಾದಂಗಳವರ ಉದಾಹರಣೆಯೇ ನಾವು ಇಷ್ಟು ಅನುಭವಿಸಿ ಗಮನಿಸಿದಾಗ, ಹಿರಿಯರಾದಂತಹ ರಾಘವೇಂದ್ರ ಪ್ರಭುಗಳು ಮೊದಲಾದ ಮಹಾನುಭಾವರು ಅವರ ಮಂತ್ರಸಿದ್ಧಿಯ ಬಗ್ಗೆ ನಾವು ಸಂಶಯ ಪಡೋಕ್ಕೆ ಅವಶ್ಯಕ ಅವಶ್ಯ ಅವಕಾಶವೇ ಇಲ್ಲ ಅನ್ನೋದನ್ನು ಇಂಥ ಘಟನೆಗಳಿಂದ ತಿಳ್ಕೊಳ್ಬಹುದು. ಇನ್ನೊಂದು ಇದೇ ತರಹದ ಸಂದರ್ಭ, ಒಬ್ಬ ದಂಪತಿಗಳು, ಅವ್ರಿಗೊಂದು ಮಗು ಆಗಿದೆ. ಸ್ವಾಮಿಗಳ ಹತ್ರ ಕೇಳಕ್ಕೆ ಬಂದಿದ್ದಾರೆ. ಏನು ಕೇಳಕ್ಕೆ ಬಂದಿದ್ದಾರೆ ಅಂದರೆ, ಡೈವರ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೇವೆ ಆತ, ಅದಕ್ಕೆ ನಿಮ್ಮ ಸಲಹೆ ಕೊಡಿ ಅಂತ ಕೇಳಕ್ಕೆ ಬಂದು. ಇಂತಿಂಥವ್ರು ಬರ್ತಾ ಇರ್ತಾರೆ ಸ್ವಾಮಿಗಳ ಹತ್ರ. ಅಥವಾ ಸಂಸಾರ ಬಿಟ್ಟವ್ರ ಹತ್ರ ಸಂಸಾರ ಬಿಡೋದು ಹೇಗೆ ಅಂತ ಕೇಳೋಕ್ಕೆ ಬಂದು ಯಾರೋ. ಆ ಗಂಡ ಹೆಂಡತಿ ಒಂದು ಮಗು ಇದೆ, ಅವ್ರಿಗೇನು ಪ್ರಶ್ನೆ ಕೇಳೋದು ಪ್ರಶ್ನೆ ಅಂದರೆ, ನಾವು ಡೈವರ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೇವೆ, ಮಗುವನ್ನ ಅಮ್ಮನ ಹತ್ರ ಬಿಡೋದು ಒಳ್ಳೆಯದು, ಅಪ್ಪನ ಹತ್ರ ಬಿಡೋದು ಒಳ್ಳೆಯದು, ಇದು ಸ್ವಾಮಿಗಳ ಹತ್ರ ಕೇಳಕ್ಕೆ ಬಂದಿರೋರು ಅವರು. ಸ್ವಾಮಿಗಳು ಎಲ್ಲೋ ಕಾರ್ಯಕ್ರಮಕ್ಕೆ ಅಂತ ಕಾರಲ್ಲಿ ಕೂತ್ಕೊಂಡು ಗಡಿಬಿಡಿಯಾಗಿ ಹೊರಟಿಯಾರ. ಸ್ವಾಮಿಗಳು ಅವರು ಹೀಗೇನು ಕೇಳಿದ್ರು, ಸ್ವಾಮಿಗಳು ಗ ಅವಸರದಲ್ಲಿದ್ದರು. ಮಂತ್ರಾಕ್ಷತೆ ಕೊಟ್ಟು ಮುಂದಿನ ತಿಂಗಳು ಬರ್ತೇನೆ, ಆವಾಗ ವಿಚಾರ ಆವಾಗ ವಿಚಾರ ಮಾಡೋಣ ಅಂಥೇಳಿ ಹೊರಟೋದ್ರು. ಮುಂದಿನ ತಿಂಗಳು ಸ್ವಾಮಿಗಳು ಬಂದರು ಅದೇ ಡೇಟ್ಗೆ, ಮತ್ತು ಅದೇ ದಂಪತಿಗಳು ಬಂದರು. ಸ್ವಾಮಿ, ನಾವಿಬ್ಬರು ಒಟ್ಟಿಗೆ ಇರಬೇಕು ಅಂತ ತೀರ್ಮಾನ ಮಾಡಿದ್ದೇವೆ, ಅನುಗ್ರಹ ಮಾಡಿ ಸ್ವಾಮಿ ಹಾಗೆ ಇಬ್ಬರು ಸೇರಿ ನಮಸ್ಕಾರ ಹಾಕಿ ಮಂತ್ರಾಕ್ಷ ತೊಗೊಂಡ್ರು. ಆ ಆಗ ಗಡಿಬಿಡಿಯಲ್ಲಿ ಕೊಟ್ಟ ಮಂತ್ರಾಕ್ಷತೆ ಅವರಷ್ಟು ಬುದ್ಧಿ ಪರಿವರ್ತನೆ ಆಗಿತ್ತು. ಅಂದರೆ ಇದೇ ತರಹದ ಇನ್ನೊಂದು ವಿಚಾರವನ್ನು ಒಬ್ಬರು ಹೇಳಿದ್ದಾರೆ. ಅದು ಚೆನ್ನೈಯಲ್ಲಿ ನಡೆದದ್ದು. ಚೆನ್ನೈಯಲ್ಲಿ ಸ್ವಾಮಿಗಳು ಹೋಗಿದ್ದಾರೆ. ಅಲ್ಲಿ ಹೀಗೆ ಮದುವೆ ಆಗಿದೆ, ಮದುವೆ ಆಗಿದೆ, ಇಬ್ಬರು ಮಕ್ಕಳಾಗಿದ್ದಾರೆ. ಆದರೆ ಗಂಡ ಹೆಂಡತಿಯನ್ನು ತುಂಬ ಪೀಡಿಸ್ತಾನೆ.
ಅವಳಿಗೆ ಗಂಡ ವಿಚ್ಛೇದನ ಕೊಡೋಕ್ಕೆ ಇಷ್ಟ ಇಲ್ಲ, ಗಂಡ ವಿಚ್ಛೇದನ ಕೊಡಬೇಕು ಅಂತ ಅವನು ಗಲಾಟೆ ಮಾಡ್ತಾನೆ. ಕಾರಣ ಏನೂ ಇಲ್ಲ, ಹೊಂದ ಅವರ ಬೌದ್ಧಿಕ ಹೊಂದಾಣಿಕೆ ಇಲ್ಲದೆ ಇರೋದು ಅಷ್ಟು ಬಿಟ್ಟರೆ ಹೊರಗಡೆ ಇನ್ಯಾವ ಕಾರಣಗಳೂ ಇಲ್ಲ. ಸ್ವಾಮಿಗಳ ಹತ್ರ ಹೋದರು ಆ ಹೆಣ್ಮಗಳು. ಸ್ವಾಮಿಗಳು ಮಂತ್ರಾಕ್ಷತೆ ಕೊಟ್ಟು ಮುಂದಿನ ತಿಂಗಳು, ಅವನು ಗಂಡ ಫಾರಿನಲ್ಲಿದ್ದಾನೆ, ಆ ಅಮ್ಮ ಹೆಂಡತಿ ಚೆನ್ನೈಯಲ್ಲಿದ್ದಾರೆ, ಡೈವರ್ಸ್ ಕೊಡುವಂತ ಹಿಂಸೆ ಕೊಡ್ತಾ ಇದ್ದಾನೆ. ಇವಳಿಗೆ ನಾವು ಡೈವರ್ಸ್ ಕೊಡು, ಮಕ್ಕಳು ಅನಾಥರಾಗ್ತಾರೆ, ಡೈವರ್ಸ್ ಕೊಡಬಾರ್ದು, ಒಟ್ಟಿಗೆ ಇರೋಣ ಅಂತ ಇವಳ ಅಪೇಕ್ಷೆ. ಆದರೆ ಗಂಡ ಕೇಳ್ತಾ ಇಲ್ಲ. ಅದನ್ನು ಹತ್ಕೊಂಡು ಸ್ವಾಮಿಗಳ ಮುಂದೆ ಬಂದು ಹೇಳಿದರು. ಸ್ವಾಮಿಗಳು ಮಂತ್ರಾಕ್ಷತೆ ಕೊಟ್ಟು ಮುಂದಿನ ತಿಂಗಳು ನಿಮ್ಮ ಯಜಮಾನರ ಜೊತೆ ಸುಖವಾಗಿರ್ತೀರಿ ಹೋಗ್ರಿ ಅಂತ ಹೇಳಿ ಮಂತ್ರಾಕ್ಷತೆ ಕೊಟ್ಟು ಕಳಿಸ್ಬಿಟ್ರು. ಒಂದು ತಿಂಗಳಾದ ಮೇಲೆ ಆ ಗಂಡನೇ ಫೋನ್ ಮಾಡಿ, ನನಗೇನು ಬುದ್ಧಿ ಕೆಟ್ಟಿದ್ದು, ನಾನು ಡೈವರ್ಸ್ ಕೊಡಲ್ಲ, ಬಾ ಒಟ್ಟಿಗೆ ಇರೋಣ ಅಂಥೇಳಿ ಫಾರಿನ್ ಕ ವಿದೇಶಕ್ಕೆ ಕರೆಸ್ಕೊಂಡು ಗಂಡ ಹೆಂಡತಿ ಒಟ್ಟಿಗಿದ್ದರು. ಇಂಥ ಅನೇಕ ಸ ಇದು ನಮ್ಮ ಜಿ ಪಿ ನಾಗರಾಜಾಚಾರ್ಯರು ಸಾಕ್ಷಿ, ಅವರು ಹೇಳಿದ ಕಥೆ ಇದು, ಅವರ ಎದುರಿಗೆ ನಡೆದ ಕಥೆ ಇದು. ಹೀಗೆ ಇಂತಹ ಅನೇಕ ಕಥೆಗಳು ಅವರ ಮಂತ್ರಸಿದ್ಧಿಯ ಪ್ರಭಾವದ ಉದಾಹರಣೆಯಾಗಿ ಫಲಾನುಭವಿಗಳು ಇರತಕ್ಕ ಕಾಲದಲ್ಲಿ ನಾವು ಇದನ್ನು ಕೇಳ್ತಾ ಇದ್ದೇವೆ ಅನ್ನೋದು ಮುಖ್ಯವಾಗಿ ವಿಶೇಷ. ಅನಂತರದಲ್ಲಿ ಇನ್ನೊಂದು ವಿಚಾರ ಇದೇ, ನಮ್ಮ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಕೃಷ್ಣಧಾಮ ಅಂತಿದೆ. ಅಲ್ಲಿ ಸ್ವಾಮಿಗಳದೇ ಒಂದು ರಾಘವೇಂದ್ರ ಸ್ವಾಮಿಗಳ ಮಠ, ಕೃಷ್ಣ ದೇವಸ್ಥಾನ ಇದೆ. ಅಲ್ಲಿ ಅರ್ಚಕನಾಗಿ ನಮ್ಮ ವಿದ್ಯಾಪುರದ ಹುಡುಗನೇ ಒಬ್ಬ ಇದ್ದಾನೆ, ಮುಕುಂದ ಅಂತ. ಅವನು ಮೊದಲು ಕೆಲಸ ಇರಲಿ, ವಿದ್ಯಾಭ್ಯಾಸ ತನಕನೇ ಬಹಳ ಖುಷಿ ಲೈಫ್, ಅದು ಗೋಲ್ಡನ್ ಲೈಫ್. ವಿದ್ಯಾಭ್ಯಾಸ ಮುಗಿದ ಮೇಲೆ ಗೋಲ್ಡ್ ಲೈಫು ಶುರುವಾಗುತ್ತೆ. ಒಂದು ಡಿ ಎನ್ ಕಮ್ಮಿ ಆಗುತ್ತೆ, ಆಮೇಲೆ ಡಿ ಎನ್ ಎ ಮುಂದುವರಿಯುತ್ತೆ ಅಂತ ಈಗ ಹಣೆ ಬರಹ ಅಂಥ ಸಂದರ್ಭ. ಹಾಗಾಗಿ ಏನೋ ಕೆಲಸ ಎಲ್ಲಿ ಎಲ್ಲಿಗೆ ಹೋದರೂ ಕೆಲಸಕ್ಕೆ ಹೋಗ್ತೇನೆ, ಸ್ವಾಮಿಗಳು ಎಲ್ಲಿ ಕಳಿಸಿದ್ರು ಹೋಗ್ತೇನೆ ಅಂತ ಮನಸ್ಸನ್ನು ಸಿದ್ಧ ಮಾಡಿಕೊಂಡಿದ್ದ. ನಾಸಿಕ್ನಲ್ಲಿ ಯಾರೋ ಯಾರೋ ಒಬ್ಬರು ಬೇಕು ಮಠ ಮಠ ನೋಡ್ಕೊಳ್ಳೋಕ್ಕೆ ಅಂತ ಕಿವಿ ಬಿತ್ತು, ನಾ ಹೋಗ್ತೇನೆ ಅಂತ ಅವನಾಗೆ ಬಂದು ಹೇಳಿದ, ಸ್ವಾಮಿ ನಾಸಿಕಲ್ಲಿ ಯಾರೋ ಒಂದು ಬೇಕಾಗಿದ್ದಾರೆ ಅಂತ ಸುದ್ದಿ ಬಂದು ನಾನು ಹೋಗ್ತೇನೆ ಸ್ವಾಮಿ. ಸ್ವಾಮಿಗಳಿಗೆ ಇವನ ಕೈಲಿ ಅದು ನಿಭಾಯಿಸೋದು ಕಷ್ಟ ಅಂತ ಮನಸ್ಸಿಗೆ ಅನ್ಸೋದು, ಖಂಡಿತ ಹೋಗ್ತೇ ಆಗತ್ತಾ ನಿನ್ನ ಕೈಲಿ ಅಂತ ಎರಡು ಮೂರು ಸರಿ ಕೇಳಿದ್ರು. ಆಗಲಿ ಸ್ವಾಮಿ ಹೋಗ್ತೇನೆ ಸ್ವಾಮಿ ಅಂತ ಹೇಳಿದ, ಮಂತ್ರಾಕ್ಷ ಕೊಟ್ಟು ಕಳಿಸಿದರು. ಆಮೇಲೆ ಮೈಸೂರಿನಲ್ಲಿ ಕೃಷ್ಣ ಮಠ, ಕೃಷ್ಣನ ಪೂಜೆ ಮಾಡೋಕ್ಕೆ ಅರ್ಚಕರು ಬೇಕಾಗಿದ್ದಾರೆ, ಯಾರೂ ಇಲ್ಲ, ಅಲ್ಲಿಗೆ ಒಬ್ಬರು ಬೇಕು ಅಂತ ಸುದ್ದಿ ಬಂತು. ಸ್ವಾಮಿಗಳು ಕೂಡಲೇ ಅವನನ್ನು ಕಳಿಸಿ ಇಲ್ಲಿಗೆ ಹಾಗೆ ಅಂತ ಹೇಳಿದ್ರು. ಅವನನ್ನು ಹೇಳಿ ಕಳಿಸಿ ಇಲ್ಲಿಗೆ ಕಳಿಸ್ಕೊಟ್ರು. ಹೀಗೆ ಕೆಲಸದ್ದು ಒಂದು ಜೀವನ ನಿರ್ವಹಣೆ ಆಯಿತು. ಆಮೇಲೆ ಮದುವೆ ಆಗಬೇಕು ಹಾಗೆ ಅಂತ ಅವನು ಅನೇಕ ಹೆಣ್ಣುಗಳನ್ನು ನೋಡ್ತಾ ಇದ್ದ. ಒಂದು ಹೆಣ್ಣು ಎಲ್ಲ ಆಗೋ ತರಹ ಪೂರ್ತಿ ಮುಂದುವರೆದು ನಿಂತೋಗಿ ಅದರಿಂದ ತುಂಬ ಹತಾಶೆಗೊಂಡಿದ್ದ. ಆಗ ಯಾರನ್ನೂ ವಿಚಾರಿಸ್ತಾ ಹೀಗೆ ಯಾರ ಮುಂದೆ ಕಷ್ಟ ಹೇಳ್ಕೊಂಡಿದ್ದಾನೆ. ಅವನು ನನ್ನ ಸ್ವಾಮಿಗಳಿದ್ದಾರೆ, ಸ್ವಾಮಿಗಳ ಹತ್ರ ಹೋಗಿ ಹೋಗಿ ಕೇಳು, ಅವರು ಮಂತ್ರಾಕ್ಷ ಕೊಟ್ಟರೆ ಆಗತ್ತೆ ಹಾಗೆ ಅಂತಂದರು. ಸರಿ ಅಂತೇಳಿ ಸ್ವಾಮಿಗಳ ಹತ್ರ ಬಂದು ಕೇಳಿದ್ರು. ಮನೆಗೆ ಕರೆಸಿ ಪಾದ ಪೂಜೆ ಮಾಡಿ ಹೀಗೆಲ್ಲ ಆಗಿದೆ ಅಂತೆಲ್ಲ ಸ್ವಾಮಿಗಳ ಮುಂದೆ ಹೇಳ್ಕೊಂಡ್ರು.
ಸ್ವಾಮಿಗಳು ಇನ್ನೊಂದು ವಾರದಲ್ಲಿ ನಿನಗೊಂದು ಹೆಣ್ಣು ಗೊತ್ತಾಗತ್ತೆ, ತಾನಾಗೇ ಬರುತ್ತೆ, ಮದುವೆ ಆಗುತ್ತೆ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಮಂತ್ರಾಕ್ಷ ಕೊಟ್ಟರು. ಅವರು ಮಂತ್ರಾಕ್ಷ ಬೆಂಗಳೂರಲ್ಲಿ ತೊಗೊಂಡು ಮೈಸೂರಿಗೆ ಹೋಗೋ ಅಷ್ಟೊತ್ತಿಗೆ ಅಲ್ಲೊಬ್ಬರು ಇರ್ತಕ್ಕಂಥವ್ರು, ಈ ಸೇಲಮ್ಗೆ ಹೋಗ್ಬೇಕು ನೀನು, ಅಲ್ಲಿ ಒಬ್ಬ ಹುಡುಗಿ ಮನೆಯವ್ರಿಗೆ ನಾ ಎಲ್ಲ ವಿಷಯ ಹೇಳಿ, ನೀ ಏನು ಮಾತಾಡಬೇಡ, ಸುಮ್ಮನೆ ಎಲ್ಲ ವಿಷಯ ಹೇಳಿಬಿಟ್ಟೇನೆ, ನೀನು ಸುಮ್ಮನೆ ಒಂದ್ಸರಿ ಹೋಗಿ ಅವ್ರು ಭೇಟಿ ಮಾಡ್ಕೊಂಡು ಬಾ ಹಾಗೆ ಅಂತಂದರು. ಭೇಟಿ ಮಾಡ್ಕೊಂಡ ಒಂದು ವಾರದಲ್ಲಿ ಮದುವೆನೇ ಆಯಿತು. ಆಮೇಲೆ ಮುಂದಿನ ಚಿಂತೆ, ನಮಗೆ ಚಿಂತೆ ಅನುಗಾಲವು ಚಿಂತೆ ಜೀವಕ್ಕೆ ಹಾಗೆ ಅಂತ ದಾಸರೇ ಹಾಡಿದ್ದಾರೆ. ಇನ್ನೊಮ್ಮೆ ಸ್ವಾಮಿಗಳು ಮೈಸೂರಿಗೆ ಬಂದು ಮದುವೆ ಆಯಿತು ಅನ್ನೋ ಖುಷಿಗೆ ಗಂಡ ಹೆಂಡತಿ ಇಬ್ಬರು ಸೇರಿ ಪಾದಪೂಜೆ ಮಾಡಿದ್ರು. ಆ ಮುಂದೆ ಸಂತಾನದ ಅಪೇಕ್ಷೆ ವ್ಯಕ್ತಪಡಿಸಿದ್ರು. ಸ್ವಾಮಿಗಳು ನಗ್ನಗ್ತಾ ಮಂತ್ರಾಕ್ಷ ಕೊಟ್ಟು, ನಿನಗೆ ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಆಗತ್ತೆ, ಯೋಚನೆ ಮಾಡಬೇಡ ಅಂಥೇಳಿ ಮಂತ್ರಾಕ್ಷ ಕೊಟ್ಟರು. ಮದುವೆ ಆಗಿ ಕೆಲವು ತಿಂಗಳಾಗಿದ್ದಷ್ಟೇ ಇನ್ನು. ಅದೇ ಪ್ರಕಾರ ಇಪ್ಪತ್ತನೇ ಇಸ್ವಿಯೊಳಗೆ ಒಂದು ಹೆಣ್ಮಗು ಆಯಿತು, ಇಪ್ಪತ್ತ್ಮೂರನೇ ಇಸ್ವಿ ಒಂದು ಗಂಡು ಮಗು ಆಯಿತು. ಅಂತ ಆ ಸ್ವಾಮಿಗಳ ಅನುಗ್ರಹದಿಂದ ಇಷ್ಟೆಲ್ಲ ಆಯಿತು ಅಂತ ಅವರು ಅದನ್ನು ದಾಖಲೆ ಮಾಡಿದ್ದಾರೆ. ಅನಂತರ ನನಗೇ ಆದ ಒಂದು ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಇದೆಲ್ಲ ಮಕ್ಕಳು ಮದುವೆ ಆಯಿತು. ಈ ಕರೋನಾ ಬಂದು ಹೋದ ಮೇಲೆ ಒಂದು ದಿವಸ ಇದ್ದಕ್ಕಿದ್ದಂತೆ ವಿಪರೀತ ಸುಸ್ತಾಯಿತು. ಯಾಕೆ ಸುಸ್ತಾಯಿ, ಎಷ್ಟು ಎಷ್ಟು ಸುಸ್ತಾಯಿತು ಅಂದರೆ ಒಂದು ನ್ಯೂಸ್ ಪೇಪರ್ನ ಕೈ ಹಿಡ್ಕೊಳಕ್ಕಾಗಲಿಲ್ಲ, ಅಷ್ಟು ಸುಸ್ತಾಯಿತು. ಅದೇ ದಿವಸ ಇಲ್ಲಿ ವಿದ್ಯಾಪೀಠದಲ್ಲಿ ಪಲಿಮಾರು ಸ್ವಾಮಿಗಳ ರಾತ್ರಿ ತೊಟ್ಲು ಪೂಜೆ ಇತ್ತು. ನಮ್ಮ ಬಂಧುಗಳು ಯಾರೋ ಮಾಡಿಸಿದ್ರು, ಅವರು ಬರಬೇಕು ಅಂತ ಹೇಳಿದರು. ಆ ನಿಶಕ್ತಿಯೊಳಗೆ ಹಾಗೇ ಬಂದೆ, ಸ್ವಲ್ಪ ವಾತಾವರಣ ಚೇಂಜ್ ಆಗತ್ತೆ ಹಿಂಗೆ ಬಂದೆ. ಬಂದು ವಾಪಸ್ ಹೋಗಿ ಹೋಗ್ಬೇಕಾದ್ರೆ ತುಂಬ ಸುಸ್ತಾಗಿ ಭಯ ಹತ್ಕೊಂಡು ನಮ್ಮ ಮನೆಗೆ ಹೋದರೆ ನಾವೇ ಮೂರು ಜನ ಮುಖ ಮುಖ ನೋಡ್ತಾ ಕೂತಿರ್ಬೇಕು, ಇನ್ನಷ್ಟು ಎದ್ದು ಎಲ್ಲ ಹೆದರೋರೇ ಹೊರತು ಧೈರ್ಯ ಕೊಡೋರು ಯಾರೂ ಇಲ್ಲ ಅಂಥೇಳಿ ನಮ್ಮ ಅಣ್ಣನಿಗೆ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿ, ಬಸವೇಶ್ವರನಲ್ಲಿ ನಮ್ಮ ಅಣ್ಣನ ಮನೆ ಇದೆ, ಅವ್ರ ಮನೆ ಸ್ವಲ್ಪ ಜನಗಳು ಜಾಸ್ತಿ ಇದ್ದಾರೆ ಮತ್ತು ವೈದ್ಯಕೀಯಕ್ಕೆಲ್ಲ ಅನುಕೂಲ ಇದೆ ಅಂಥೇಳಿ ಫೋನ್ ಮಾಡಿ, ನಾನು ಇವಾಗ ನಿಮ್ಮ ಮನೆಗೆ ಬರ್ತಾಯಿದ್ದೇನೆ, ರಾತ್ರಿ ಅಲ್ಲೇ ಮಲ್ಕೊಳಕ್ಕೆ ಬರ್ತೀನಿ ಹಾಗೆ ಅಂತ ಹೇಳಿದೆ. ವಿಷಯ ಏನು ಹೇಳಕ್ಕೆ ಹೋಗಲಿಲ್ಲ. ಸರಿ ಅಂತ ಹೋದ್ವಿ, ಅಲ್ಲೇ ಮಲ್ಕೊಂಡು ರಾತ್ರಿ ತಪಸ್ವಾಧ್ಯಾಯ ಶುಶ್ರೂಷ ಹೇಳಿಕೊಂಡು ಹಾಗೆ ಇವಾಗ ಆ ಗಾಬರಿಯಲ್ಲೇ ಮಲಗಿದ್ವಿ. ಬೆಳಗಿನ ಜಾವ ಒಂದು ಸ್ವಪ್ನ, ಪಕ್ಕದಲ್ಲಿ ಅದೇನೋ ಸರೋವರವೋ ಅದೇನೋ ಒಂದು ನೀರು ಇರೋ ಜಾಗ, ಅದರ ಪಕ್ಕದಲ್ಲಿ ಸ್ವಾಮಿಗಳು ಒಂದು ಜಾಗದಲ್ಲಿ ಆನಿಕ ಮಾಡ್ತಾ ಕೂತಿದ್ದಾರೆ. ಸ್ವಾಮಿಗಳಿಗೆ ನಾನು ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡಿದೆ, ಹುಬ್ಬಲ್ಲೇ ಮನ್ ಜಪ ಮಾಡ್ತಾ ಇರೋದ್ರಿಂದ ಮಾತಾಡಿದೆ. ಹುಬ್ಬಲ್ಲೇ ಕೇಳಿದೆ, ಏನು ಅಂತ ಕೇಳ್ತಾರೆ. ಏನು ಕೇಳಿ ನನಗೆ ಏನು ಕೇಳಬೇಕು ಸ್ವಾಮಿಗಳ ಹತ್ರ, ಎಲ್ಲ ಇದರಲ್ಲಿ ಇನ್ನೇನು ಕೇಳೋದು ಅಂತ ನನಗೆ ಏನು ಕೇಳೋಕ್ಕೆ ಅರ್ಥ ಆಗಿಲ್ಲ. ನಾನು ಸುಮ್ಮನೆ ನಮಸ್ಕಾರ ಮಾಡಿದೆ. ಸ್ವಾಮಿಗಳು ಮತ್ತೆ ಕರೆದು ಒಂದಿಷ್ಟು ಗಂಧ ಕೊಟ್ಟರು. ಗಂಧ ತಗೊಂಡು ನೀರು ಹಾಕ್ಕೊಂಡು ಹಚ್ಕೊಂಡೆ ಮೈಗೆ. ಆ ಸ್ವಪ್ನದಲ್ಲೇ ಹಚ್ಕೊಳ್ತಾ ಇದ್ದ ಹಾಗೆಯೇ ಮೈಯೆಲ್ಲ ತಂಪಾಗಿ ಒಳಗಿಂದ ಒಂದು ತರಹದ ಧೈರ್ಯ ಬಂದ್ಬಿಡ್ತು.
ಕೂಡಲೇ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆದರೆ ಆ ಧೈರ್ಯನೂ ಬಂದಿತ್ತು, ಆ ಸುಸ್ತೆಲ್ಲ ಹೊರಟೋಗಿ ಆರೋಗ್ಯವಾಗಿದ್ದೆ. ಬೆಳಗ್ಗೆ ಡಾಕ್ಟ್ರ್ ಹತ್ರ ಆಮೇಲೆ ಕರ್ಕೊಂಡು ನಾಳೆ ರಾತ್ರಿ ಹನ್ನೊಂದುವರೆ ಬೆಳಗ್ಗೆ ಡಾಕ್ಟ್ರ್ ಹತ್ರ ಹೋಗೋಣ ಅಂತಂದರು. ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರ್ ಚೆಕ್ ಮಾಡಿ ಏನೂ ಇಲ್ಲ, ಸ್ವಲ್ಪ ಅಸಿಡಿಟಿ ಆಗಿದೆ ಅಂತೇಳಿ ಒಂದು ಸಣ್ಣ ಮಾತ್ರೆ ಕೊಟ್ಟರು. ಈ ಮಾರನೇ ದಿವಸಕ್ಕೆ ವಾಪಸ್ ಮನೆಗೆ ಬಂದುಬಿಟ್ಟೆ. ಇದು ಎರಡು ಥರ ಎರಡು ಸರಿ ಆಯಿತು. ಇದೇ ತರಹ ಕಡೆ ಕರೆಕ್ಟ್ ಒಂದು ವರ್ಷಕ್ಕೆ ಇನ್ನೊಂದು ಸಲನೂ ಹೀಗೆ ಸುಸ್ತಾಯಿತು. ಅವತ್ತು ಹೀಗೆ ಸ್ಮರಣೆ ಮಾಡಿಕೊಂಡೆ. ಅವತ್ತು ಬೆಳಗಿನ ಜಾವ ಒಂದು ಸ್ವಪ್ನ ಏನು ಅಂತಂದರೆ, ದಾವಣಗೆರೆ ಒಳಗೆ ಸುಧಾಮಂಗಳ ಆಗ್ತಾಯಿದೆ ಅಂತ ಮನಸ್ಸಲ್ಲಿ ಭಾವನೆ. ಸ್ಟೇಜ್ ಮೇಲೆ ನಾನು ಕೂತಿದ್ದೇನೆ, ಸ್ವಾಮಿಗಳು ಕೂತಿದ್ದಾರೆ, ದೊಡ್ಡ ಮೈದಾನ, ಎಲ್ಲ ಕಡೆ ಕರೆಂಟ್ ಹೋಗಿದೆ, ಕರೆಂಟ್ ಎಲ್ಲ ದೀಪ ಎಲ್ಲ ಕತ್ಲೆ, ಮುಂದ್ಗಡೆ ಮಾತ್ರ ಜನ ಕೂತಿದ್ದಾರೆ. ಸ್ವಾಮಿಗಳು ಜನ ಲೇಟಾಗಿ ಹೋಗಿದೆ, ನಾನು ಮೊದಲು ಉಪನ್ಯಾಸ ಮಾಡಿಬಿಡ್ತೇನೆ, ನೀನು ಆಮೇಲೆ ಮಾತಾಡು ಅಂತ ಹೇಳಿಬಿಟ್ಟು ಸ್ವಾಮಿಗಳು ಒಂದು ಅನುಗ್ರಹ ಸಂದೇಶ ಅಂತ ಮಾತಾಡ್ತಾರೆ. ಆಮೇಲೆ ನಾನು ಮಾತಾಡೋಕ್ಕಂತ ಸ್ವಾಮಿಗಳು ಮಾತಾಡ್ಬಿಡ್ತಾರೆ, ನಾನೇನು ಮಾತಾಡೋದು ಅಂದ್ಕೊಂಡು ನಾನು ಸುಮ್ಮನೆ ಆಗ್ತೇನೆ. ಸ್ವಾಮಿಗಳು ಕರೆದು ಮಂತ್ರಾಕ್ಷ ಕೊಟ್ಟರು. ಆ ಮಂತ್ರಾಕ್ಷ ಕೊಟ್ಟ ಕೂಡಲೇ ಎಚ್ಚರಿಕೆಯಾಗಿ ಕೈ ಹೀಗೆ ಗಟ್ಟಿ ಹಿಡ್ಕೊಂಡು, ಎಲ್ಲಿ ಮಂತ್ರಾಕ್ಷ ಕೆಳಬಿದ್ದು ಹೋಗುತ್ತೆ ಅಂತ ಹಾಗೆ ಹಿಡ್ಕೊಂಡಿದ್ದೇನೆ. ಅವತ್ತು ಏನು ಸುಸ್ತಾಗಿತ್ತು, ಆ ಮಂತ್ರಾಕ್ಷ ಕೊಟ್ಟು ತೊಗೊಂಡ ಮೇಲೆ ಬೆಳಗಾಗುವಷ್ಟೊತ್ತಿಗೆ ಎಲ್ಲ ಆರಾಮಾಗಿತ್ತು. ಡಾಕ್ಟರ್ ಹತ್ರ ಹೋಗಲಿಲ್ಲ, ಏನೂ ಹೋಗಲಿಲ್ಲ, ನಾರ್ಮಲ್ ಆಯಿತು. ಇವತ್ತು ಏನಾದರೂ ಬಿ ಪಿ ಶುಗರ್ ಅಂತ ಮೊದಲು ಪ್ರಶ್ನೆ ಬರೋದು. ಹಾಗಾಗಿ ಅದನ್ನು ಚೆಕ್ ಮಾಡಿದ್ರೆ ಅವ್ರಿಗೆ ಯಾವುದೂ ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀರಿ ಹಾಗೆ ಅಂತ ಡಾಕ್ಟರ್ ಅಂದರು. ಹೀಗೆ ನಮಗೇ ಅನುಭವವಾದಂತಹ ಎರಡು ಘಟನೆಗಳು ಅವರ ಕ ಸ್ವ ಬೃಂದಾವನ ಪ್ರವೇಶ ಆದಮೇಲೆ ಆದದ್ದಿದು. ಅದೇ ತರಹ ಕೆಲವೊಮ್ಮೆ ಜಾತಕವನ್ನು ಕೂಡ ಮೀರಿ ಸ್ವಾಮಿಗಳ ಅನುಗ್ರಹದ ಫಲ ಬರುತ್ತೆ ಅನ್ನುವುದಕ್ಕೆ ನಮ್ಮ ವಿದ್ಯಾಪೀಠದಲ್ಲೇ ನಡೆದಂತಹ ಮತ್ತೊಂದು ಘಟನೆಯನ್ನು ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತೇನೆ. ವಿದ್ಯಾಪೀಠದಲ್ಲೇ ಒಬ್ಬರ ಅಧ್ಯಾಪಕರು ಇವಾಗಲೂ ಇದ್ದಾರೆ, ಪಾಠ ಮಾಡ್ತಾ ಇದ್ದಾರೆ, ಗುರುರಾಜ್ ಕಲ್ಕೂರಾಚಾರ್ ಅಂತ ಪಾಠ ಮಾಡ್ತಾ ಇದ್ದಾರೆ. ಅವರಿಗೆ ಮದುವೆಯಾಗಿ ಎರಡು ಹೆಣ್ಮಕ್ಕಳಾಗಿತ್ತು. ಮೂರನೆಯದು ಗಂಡ್ಮಗು ಆಗಬೇಕು ಅಂತ ಅವರ ಅಪೇಕ್ಷೆ. ಅವರು ಪ್ರಸಿದ್ಧ ಜ ಅವರ ವಿದ್ಯಾಪೀಠದವರೇ ಆದ ಪ್ರಸಿದ್ಧ ಜ್ಯೋತಿಷಿಗಳು ಬೇರೆ ಬೇರೆ ಊರಲ್ಲಿರೋರು, ಅವರೆಲ್ಲರ ಹತ್ರನೂ ವಿಚಾರಿಸಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಜಾತಕದ ಪ್ರಕಾರ ಪ ಪುತ್ರ ಸಂತಾನ ಯೋಗ ಇಲ್ಲ ಅಂತ, ಹೆಣ್ಣು ಮಗುವೇ ಆಗೋದು ಹಾಗೆ ಅಂತ ಎಲ್ಲರೂ ಹೇಳಿದ್ದಾರೆ. ಒಬ್ಬರು ಕಠಿಣವಾದ ಕೆಲವು ಪ್ರಾಯಶ್ಚಿತ್ತಗಳಿದೆ, ಅದು ಒಂದು ವರ್ಷದವರೆಗೆ ಮಾಡ್ಕೊಳ್ತಾ ಇರಬೇಕು, ಹಾಗಾದರೆ ಆಗಬಹುದೇನೋ ಹಾಗೆ ಅಂತಂದರು. ಆ ಪ್ರಾಯಶ್ಚಿತ್ತ ಕೇಳೋಕ್ಕೆ ಹಿತವಾಗಿತ್ತು, ಮಾಡೋದು ಬಹಳ ಕಷ್ಟವಾಗಿತ್ತು. ಹಾಗಾಗಿ ಅದನ್ನು ಮಾಡೋಕ್ಕೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅವರಿಗೆ. ಸ್ವಾಮಿಗಳ ಐದನೇ ಪರ್ಯಾಯ ಸ್ವಾಮಿಗಳ ಐದನೇ ಪರ್ಯಾಯ ಸ್ವಾಮಿಗಳು ಸುಧಾಪಾಠ ಮಾಡ್ತಾಯಿದ್ರು. ಅಲ್ಲಿ ಹೋದರು ಇವರು. ಇವ್ರ ಮುಖ ನೋಡಿದ ಕೂಡಲೇ ಅವರು, ಸ್ವಾಮಿ ನಮ್ಮ ಮನೆಯವರು ಅಂದರು. ನಾಲ್ಕು ತಿಂಗಳಾಗಿದೆಯಾ ನಿಮ್ಮ ಮನೆಯವ್ರಿಗೆ ಅಂತ ಕೇಳಿದ್ರು ಸ್ವಾಮಿಗಳು ಇದ್ದಕ್ಕಿದ್ದಾಗೆ. ಅದೇಗೆ ಸ್ವಾಮಿಗೆ ಹಾಗೆ ಅಂತ ನಕ್ಬಿಟ್ರು ಸುಮ್ಮನೆ. ನಾನು ನಿಂಗೆ ಇವಾಗ ಕೊಡಲ್ಲ ಮಂತ್ರಾಕ್ಷತೆ, ನಾಳೆ ಬಾ ಸರ್ವಜ್ಞ ಪೀಠದಲ್ಲಿ ಕೂತ್ಕೊಂಡಾಗ ಕೊಡ್ತೇನೆ ಅಂತಂದರು. ಮಾರನೇ ದಿವಸ ಬೆಳಗ್ಗೆ ಸರ್ವಜ್ಞ ಪೀಠದಲ್ಲಿ ಜಪ ಮಾಡ್ತಾ ಕೂತಿದ್ರು. ಆವಾಗ ಹೋದರು. ಆವಾಗ ಗಂಧವನ್ನು ಅಭಿಮಂತ್ರಿಸಿ ಕೊಟ್ಟರು. ಜೇನುತುಪ್ಪವನ್ನು ವಾಯಿಸಿದ ವಾಯುದೇವರಿಗೆ ಅಭಿಷೇಕ ಮಾಡಿದ ಜೇನುತುಪ್ಪವನ್ನು ತರಿಸಿ ಅದನ್ನು ಅಭಿಮಂತ್ರಿಸಿ ಕೊಟ್ಟು, ನಿಮ್ಮ ಮನೆಯವರು ಕೊಡು ಹಾಗೆ ಅಂಥೇಳಿ ಅವ್ರಿಗೂ ಕೊಟ್ಟರು. ಆ ನಂತರದಲ್ಲಿ ಮುಂದೆ ಮೂರನೇದು ಗಂಡು ಮಗು ಆಯಿತು.
ಆ ಮತ್ತೆ ಜಾತಕದವ್ರಿಗೆ ತೋರಿಸಿ ಹೇಳಿದ್ರಲ್ಲ ಆಗಲ್ಲ ಅಂತ. ಅವರಿಗೆಲ್ಲ ಹೇಳಿದ್ರು, ಹೀಗೆ ಗಂಡು ಮಗು ಆಯಿತು, ನಿಮ್ಮ ಜಾತಕ ಏನಾಯಿತು ಹಾಗೆ ಅಂತ ಕೇಳಿದ್ರು. ಅವರು ನೋಡಿ ಎಲ್ಲ ಚೆಕ್ ಮಾಡಿ ನೋಡಿ, ಯಾವ ರೀತಿಯಿಂದಲೂ ನಿನ್ನ ಜಾತಕದ ಗ್ರಹಗತಿಗಳ ಪ್ರಕಾರ ನಿನಗೆ ಗಂಡು ಸಂತಾನ ಆಗೋ ಯೋಗವೇ ಇಲ್ಲ. ಆದರೆ ಜ್ಯೋತಿಷ್ಯದಲ್ಲೇ ಒಂದು ಮಾತಿದೆ, ಏನಂದರೆ ಪ್ರಬಲವಾದ ಗುರು ಅನುಗ್ರಹ ಇದ್ದರೆ ಈ ಗ್ರಹಗತಿಗಳನ್ನು ಮೀರಿಸಿ ಫಲ ಕೊಡುತ್ತೆ ಹಾಗೆ ಅಂತ ಒಂದು ಮಾತಿದೆ. ಅದೊಂದೇ ನಿನಗಾಗಿರೋದಕ್ಕೆ ಫಲಿತಾಂಶಕ್ಕೆ ಪರಿಹಾರ, ನಮಗೆ ನಮ್ಗೆ ಅರ್ಥವಾಗೋದಷ್ಟೇ ಹೊರತು ಜಾತಕದ ಕುಂಡಲಿಗಳು ಇಟ್ಕೊಂಡು ಸಂತಾನ ಯೋಗವನ್ನು ಹೇ ಯಾವ ರೀತಿಯೂ ನಮ್ಗೆ ಕೂಡಿಸಿ ತೋರಿಸ್ಲಿಕ್ಕೆ ಆಗೋದಿಲ್ಲ ಹಾಗೆ ಅಂತಂದರು. ಹೀಗೆ ಇದಕ್ಕಿಂತಲೂ ಇನ್ನೊಂದು ವಿಶೇಷ ಅಂತಂದರೆ, ಅವರು ವಿದ್ಯಾಪೀಠದಲ್ಲಿ ಇವಾಗ ಇದ್ದಾರೆ, ಅಧ್ಯಾಪಕರಾಗಿದ್ದಾರೆ. ಅವರು ಅವರಿಗೆ ಒಂದು ಹೆಣ್ಮಗು ಗಂಡು ಮಗು ಆಯಿತು. ಎರಡನೇ ಎರಡನೇ ಬಾರಿ ಅವರಿಗೆ ಹೆಣ್ಮಗು ಬೇಕು ಅಂತಿತ್ತು. ಅವ್ರ ಪೈಕಿ ಅವರ ಅವ್ರ ಕುಟುಂಬದಲ್ಲಿ ಎಲ್ರಿಗೂ ಕೂಡ ಹೆಣ್ಣುಗಳೇ ಆಗಿತ್ತು. ಇವರಿಗೆ ಒಂದು ಶಾಸ್ತ್ರಾಭ್ಯಾಸ ಮಾಡಿಸ್ಲಿಕ್ಕೆ ಒಂದು ಗಂಡು ಮಗು ಬೇಕು ಅಂತ ಇವರ ಅಪೇಕ್ಷೆ. ಸ್ವಾಮಿಗಳ ಹತ್ರ ಬಂದು ಕೇಳಿದರು. ಸ್ವಾಮಿಗಳು ಮಂತ್ರಾಕ್ಷರ ಕೊಟ್ಟಿದ್ದರು. ಆ ಗಂಡು ಮಗು ಆಯಿತು, ಎಲ್ಲ ಆಯಿತು. ಎರಡು ವರ್ಷ ಆದಮೇಲೆ ಮತ್ತೊಂದು ಹೆಣ್ಮಗು ಬೇಕು ಅಂತ ಇವರ ಅಪೇಕ್ಷೆ. ಆದರೆ ಸ್ವಾಮಿಗಳ ಹತ್ರ ಹೋಗ್ಲಿಕ್ಕೆ ಮಂತ್ರಾಕ್ಷ ತೊಗೊಳಕ್ಕೆ ಹೋದರೆ ಏನೇನೋ ಅಡಚಣೆಗಳಾಗಿ ಸ್ವಾಮಿಗಳ ಹತ್ರ ಮಂತ್ರಾಕ್ಷ ತೊಗೊಳಕ್ಕೆ ಆಗಲಿಲ್ಲ. ಇವರು ಹೋಗೋದು, ಸ್ವಾಮಿಗಳೇನೋ ಗಡಿಬಿಡಿ ಇರೋದು, ಮತ್ತೆ ಬರೋದು. ಕೊನೆಗೆ ಸ್ವಾಮಿಗಳು ಬೃಂದಾವನ ಪ್ರವೇಶ ಆಗೋಯ್ತು. ಕೊನೆಗೂ ಸ್ವಾಮಿಗಳ ಕೈಯಲ್ಲಿ ಮಂತ್ರಾಕ್ಷ ತೊಗೊಳಕ್ಕಾಗಲಿಲ್ವಲ್ಲ ಹಾಗೆ ಅಂತ ಬಹಳ ಮನಸ್ಸಿಗೆ ಬೇಜಾರಾಯಿತು. ಅವರ ಮನೆಯವರೆಗೆ ಸ್ವಪ್ನದಲ್ಲಿ ಸ್ವಾಮಿಗಳು ಬಂದು, ನಿಮ್ಮ ಫ್ರಿಜ್ಜಲ್ಲಿ ಒಂದು ಸೇಬಿದೆ ನೋಡು, ಅದು ಮಂತ್ರಿಸಿಟ್ಟಿ ಅಂತ ತಗೋ ನೀನು ಹಾಗೆ ಅಂತ ಅವ್ರಿಗೆ ಸ್ವಪ್ನ ಆಯಿತು. ಒಂದು ಸೇಬು ಇದ್ದಿದ್ದು ನಿಜ, ಆದರೆ ಅವತ್ತು ಬೆಳಗ್ಗೆ ಅವರ ಅಕ್ಕ ಅದನ್ನು ತೊಗೊಂಡು ಹೋಗಿದ್ದರು. ಅಥವಾ ಸ್ವಾಮಿಗಳು ಹೇಳಿದ್ದಾರೆ, ಕೂಡಲೇ ಫೋನ್ ಮಾಡಿ ಫೋನ್ ಮಾಡಿದ ದೇವ್ರ ದಯದಿಂದ ಆ ಅವ್ರ ಅಕ್ಕ ತಿಂದಿರಲಿಲ್ಲ, ಆ ಸೇಬು ಹಾಗೆ ಇಟ್ಕೊಂಡಿದ್ರು. ಸ್ವಾಮಿಗಳು ಸ್ವಪ್ನ ಸೂಚನೆ ಆಗಿದೆ ಅಂತ ಹೇಳಿ ಹಾಗೆ ಹೋಗಿ ಸೇಬು ತೊಗೊಂಡು ಬಂದು ತಿಂದರು. ಆಮೇಲೆ ಆಮೇಲೆ ಆ ಗುರುಗಳ ಅನುಗ್ರಹದಿಂದ ಸ್ವ ಹೆಣ್ಮಗು ಆಗಿ ಸುಖವಾಗಿದ್ದಾರೆ. ಹೀಗೆ ಸ್ವಾಮಿಗಳ ಬೃಂದ ನಾನು ನನ್ನ ಅನುಭವನೂ ಸ್ವಾಮಿಗಳ ಬೃಂದಾವನ ಪ್ರವೇಶ ಆದಮೇಲೆ ನಡೆದದ್ದು. ಆತ ಹಾಗೆ ಸ್ವಾಮಿಗಳ ಪ್ರತ್ಯಕ್ಷವಾಗಿದ್ದಾಗಲೂ ಇಂಥ ಅನೇಕ ಘಟನೆಗಳು ನಡೆದಿವೆ. ಸ್ವಾಮಿಗಳ ಬೃಂದಾವನ ಪ್ರವೇಶ ಆದ ಮೇಲೂ ಇಂಥ ಅನೇಕ ಘಟನೆಗಳು ನಡೆದಿದೆ. ಇನ್ನೊಂದು, ಒಮ್ಮೆ ಸ್ವಾಮಿಗಳ ಬೃಂದಾವನಕ್ಕೆ ಹೋಗಿದ್ದರು ಒಬ್ಬರು. ಬೃಂದಾವನಕ್ಕೆ ಹೋದಾಗ ಅಲ್ಲಿ ಅಲ್ಲಿ ಸುಮ್ಮನೆ ಕೂತಿದ್ದಾರೆ ನಮ್ಮ ವಿದ್ಯಾಪುರದವರೇ ಒಬ್ಬರು. ಯಾರೋ ಒಬ್ಬರು ಮುದುಕರು ಓಡೋಡಿ ಬಂದರು. ಬೃಂದ ಸ್ವಾಮಿಗಳ ಬೃಂದಾವನ ಎಲ್ಲಿದೆ ಎಲ್ಲಿದೆ ಅಂತ ಕೇಳಿದರು. ಯಾರೋ ನೋಡಿ ಅಲ್ಲಿದೆ ಹೋಗಿ ಅಂತ ತೋರಿಸಿದ್ರು. ಅಲ್ಲಿಗೆ ಬಂದು ಸ್ವಾಮಿಗಳ ಬೃಂದಾವನದ ಕೈ ಮುಕ್ಕೊಂಡು ಜೋರಾಗಿ ಅಳ್ತಾ ನಿಂತ್ಕೊಂಡ್ರು. ಯಾಕೆ ಅಳ್ತಾ ಇದ್ದಾರೆ, ಏನಾಯಿತು ಅಂತ ಅಲ್ಲಿ ಕೂತಿದ್ದವರು ಅವ್ರ ಕರೆದು ವಿಚಾರಿಸಿದ್ರಂತೆ, ಯಾಕೆ ಸ್ವಾಮಿ ಯಾಕೆ ಅಳ್ತಾ ಇದ್ದೀರಿ, ಏನಾಯಿತು ಹಾಗೆ ಅಂತ. ಇಲ್ಲ, ಅವರ ಬೃಂದಾವನ ಆದಾಗ ನನಗೆ ಬರಲಿಕ್ಕಾಗಲಿಲ್ಲ, ನನಗೆ ಹುಷಾರಿರಲಿಲ್ಲ. ಅವರನ್ನು ಕಾಣಬೇಕು ಕಾಣಬೇಕು ಅನ್ನೋ ಮನಸ್ಸನ್ನು ಹಂಬಲ ತೀವ್ರವಾಗಿತ್ತು. ಎದ್ದು ಎದ್ದು ಕೂತ್ಕೊಳ್ಳೋಕ್ಕೆ ನನ್ನ ಕೈಲಿ ಶಕ್ತಿ ಇರಲಿಲ್ಲ, ಹಾಸಿಗೆ ಹಿಡಿದಿದ್ದೆ, ಎದ್ದು ಓಡಾಡೋಕ್ಕೆ ನನ್ನ ಕೈಲಿ ಶಕ್ತಿ ಇರಲಿಲ್ಲ. ಮತ್ತು ಜೊತೆಗೆ ಬಹಳ ನೋವು ದೇಹದಲ್ಲಿ ಕಾಣ್ತಾ ಇತ್ತು. ಅವರು ಬೃಂದಾವನ ಬೃಂದಾವನ ಪ್ರವೇಶ ಆಗಿ ಒಂದು ವಾರ ಆದಮೇಲೆ ನನಗೊಂದು ಕನಸು ಬಿತ್ತು. ಏನು ಅಂತಂದರೆ, ಸ್ವಾ ಸ್ವಾಮಿಗಳು ಕನಸಲ್ಲಿ ಬಂದು, ಏನು ಯೋಚನೆ ಮಾಡಬೇಡಿ.